ಸ್ನೇಹಿತರೆ ನಮಸ್ಕಾರ. ಬಾಲಿವುಡ್ ರಾಮಾಯಣದ ಇಂಟ್ರಡಕ್ಷನ್ ಟೀಸರ್ ಒಂದು ರಿಲೀಸ್ ಆಗಿದೆ, ಭಾಳ ಅದ್ಭುತವಾಗಿದೆ. ನೀವು ಇದನ್ನು ಯೂಟ್ಯೂಬ್ ಚಾನಲಲ್ಲಿ ಸೋನಿ ಮ್ಯೂಸಿಕ್ ಇಂಡಿಯಾದಲ್ಲಿ ನೋಡ್ಬೋದು. ಸೊ ಅದು ನಿಮಗೆ ಹಿಂದಿನಲ್ಲೇ ಬರುತ್ತೆ. ಸೊ ನೀವು ಕನ್ನಡದಲ್ಲಿ ನೋಡಬೇಕು, ಅರ್ಥ ಆಗಬೇಕು ಅಂತಂದರೆ ವರ್ಲ್ಡ್ ಆಫ್ ರಾಮಾಯಣ ಅಂತ ಅಂದ್ಬಿಟ್ಟು ಒಂದು ಚಾನಲಲ್ಲಿ ಕನ್ನಡದ್ದು ಸಬ್ಟೈಟ್ಲ್ ಜೊತೆ ಒಂದು ರಿಲೀಸ್ ಆಗಿದೆ. ಸೊ ಇಲ್ಲಿ ನೀವು ಇದನ್ನು ಈ ಏನು ಹೇಳುತ್ತೆ ಇಂಟ್ರಡಕ್ಷನ್ ರಿವ್ಯೂ ಅಂತ ನೋಡ್ಬೋದು. ಸೊ ಇದು ಮೂರು ನಿಮಿಷ ನಾಲ್ಕು ಸೆಕೆಂಡ್ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಬ್ರಹ್ಮಾಂಡ ಸೃಷ್ಟಿಯಾದ ಸಮಯದಿಂದ ತ್ರಿಮೂರ್ತಿಗಳು ಈ ಬ್ರಹ್ಮಾಂಡವನ್ನು ರಕ್ಷಿಸುತ್ತಿದ್ದಾರೆ. ಬ್ರಹ್ಮ ಸೃಷ್ಟಿಕರ್ತನಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ವಿಷ್ಣು ಸಂರಕ್ಷಕನಾಗಿ, ನೋಡಿ ಶಿವ ಶಿವ ಬಂದ್ಬಿಟ್ಟು ವಿನಾಶಕ ವಿನಾಶಕನಾಗಿ. ಸೊ ಇವರು ತ್ರಿಮೂರ್ತಿಗಳ ಒಂದು ಇದು. ಆದರೆ ಆದರೆ ತ್ರಿಮೂರ್ತಿಗಳಿಂದಾದ ಸೃಷ್ಟಿಯೇ ಬ್ರಹ್ಮಾಂಡವನ್ನು ತನ್ನ ಮುಷ್ಟಿಯಲ್ಲಿಟ್ಟುಕೊಳ್ಳಲು ಹೊರಟಾಗ ಸೊ ಏನಾಗುತ್ತೆ, ಎಲ್ಲ ಯುದ್ಧಗಳಿಗೆ ಅಂತ್ಯ ಆಡುವಂತಹ ಮಾಯಾಯುದ್ಧ ಪ್ರಾರಂಭವಾಯಿತು. ಎರಡು ಪಾಯಿಂಟ್ ಐದು ಶತಕೋಟಿ ಜನರು ಐದು ಸಾವಿರ ವರ್ಷಗಳಿಂದ ಆರಾಧಿಸುತ್ತಿರುವ ರಾಮ ರಾವಣರ ಅಮರ ಕತೆ, ಅಮರ ಕತೆ, ರಾಮ ರಾವಣರ ಅಮರ ಕತೆ. ರಾವಣನಾಗಿ ಶಕ್ತಿ ಮತ್ತು ಪ್ರತೀಕಾರದ ಒಂದು ಇದಾಗಿ ಪಾತ್ರವಾಗಿ ರಾಮ, ಧರ್ಮ ಮತ್ತು ತ್ಯಾಗದ ಪ್ರತೀಕಾರವಾಗಿ ರಾಮ. ನೋಡಿ ಇಲ್ಲಿ ರಾವಣನ ಹೆಸರು ಫಸ್ಟ್ ತೋರಿಸ್ತಾ ಇದ್ದಾರೆ. ಸೊ ಇದು ಯಶ್ ಅವರ ಒಂದು ಇದಕ್ಕೋಸ್ಕರ ಕನ್ನಡಿಗರು ಬಹಳ ತಲೆ ಕೆಡಿಸ್ಕೊಂಡು ನೋಡೋಂಗಾಗಿದೆ. ರಣಬೀರ್ ಕಪೂರ್ ಶ್ರೀರಾಮ, ಯಶ್ ರಾವಣನಾಗಿ, ಸಾಯಿ ಪಲ್ಲವಿ ಸೀತೆಯಾಗಿ, ರವಿ ದುಬೆ ಲಕ್ಷ್ಮಣನಾಗಿ, ಆಂಜನೇಯನಾಗಿ ಹನುಮಂತನಾಗಿ ಸನ್ನಿ ಡಿಯೋಲ್. ಸಂಗೀತ ನೋಡಿ ಹಾನ್ಸ್ ಜಿಮ್ಮರ್ ಮತ್ತು ಎ ಆರ್ ರೆಹಮಾನ್, ಹಾಲಿವುಡ್ ಮತ್ತೆ ಬಾಲಿವುಡ್ ಖ್ಯಾತರು. ಶ್ರೀಧರ ರಾಘವನ್ ಅನ್ನೋರು ಕತೆ ಬರೆದಿದ್ದಾರೆ. ನಿರ್ದೇಶಕ ನಿತೇಶ್ ತಿವಾರಿ. ಐಮ್ಯಾಕ್ಸ್ಗಾಗಿ, ಇದು ಐಮ್ಯಾಕ್ಸ್ಗಾಗಿ ಚಿತ್ರೀಕರಣ ಮಾಡಿರೋದು. ಐಮ್ಯಾಕ್ಸ್ ಥಿಯೇಟರ್ಲೇ ನೋಡಬೇಕು. ಪ್ರೈಮ್ ಫೋಕಸ್ ಸ್ಟುಡಿಯೋಸ್ ಪ್ರಸ್ತುತ ಪಡಿಸುವ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್, ಇದು ಯಶ್ ಅವ್ರದ್ದು, ಇವರ ಸಹಯೋಗದಲ್ಲಿ ಬರ್ತಾ ಇರೋದು. ಮತ್ತು ಎಂಟು Academy award winning V F X studio D N E G. So ಇವೆಲ್ಲ ಮಾಡಿರೋ ನಮಿತ್ ಮಲ್ಹೋತ್ರಾ ಅವರ ಒಂದು ರಾಮಾಯಣ ಇದು. ಇದ್ರದ್ದು ಇಂಟ್ರೊಡಕ್ಷನ್ ಟೀಸರು. ಇವರು ಹಿಂದಿನಲ್ಲಿ ರಾಮಾಯಣಂ ಅಂತ ಕರಿತಾ ಇದ್ದಾರೆ ಇದನ್ನ. ಸೊ ಈ ಒಂದು ಇದ್ರದ್ದು ಇಂಟ್ರೊಡಕ್ಷನ್ ಟೀಸರ್ ರಿಲೀಸ್ ಆಗಿ ಇವತ್ತು ಫುಲ್ಲು ವೈರಲ್ ಆಗಿಬಿಟ್ಟಿದೆ. ಈ ಏನು ಈ ಒಂದು ಝಲಕ್ಕಲ್ಲಿ ರಾಮನಾಗಿ ರಾಮನಾಗಿ ಏನೊಂದು ರಣಬೀರ್ ಕಪೂರ್ ಪಾತ್ರ ತೋರಿಸ್ತಾ ಇದ್ದಾರೆ. ಮತ್ತೆ ಯಶ್ ಅವರು ಎಲ್ಲ ರಾಮಾಯಣ ನಮ್ಮ ಸತ್ಯ ನಮ್ಮ ಇತಿಹಾಸ ಅಂತ ಒಂದೊಂದು ಸೆಕೆಂಡ್ ಅಷ್ಟೇ ಬರೋದು ಈ ಒಂದು ಆ, ಪಾತ್ರಗಳು. ನೋಡಿ ಇಲ್ಲಿ ಅಬ್ಬೋ ಯಶ್ ಒಂದು ಜಲಕ್ಕು, ರಾಮ ಮರಾಠಿ ಒಂದು ಬಾಣ ಬಿಡೋದು, ಇನ್ನೊಂದು ರಾವಣ ನೋಡೋದು, ಇಷ್ಟನ್ನೇ ತೋರಿಸಿದ್ದಾರೆ. ಆಲ್ಮೋಸ್ಟ್ ಎರಡು ನಿಮಿಷ ಮೂವತ್ತೆಂಟು ಸೆಕೆಂಡ್ಗೆ ಇದು ಮುಗ್ದೋಗುತ್ತೆ. ಆಮೇಲೆ ಫ್ರೀಸ್ ಆಗುತ್ತೆ ಸ್ಕ್ರೀನು ರಾಮಾಯಣ. ಇದು ಬರೋದು ದೀಪಾವಳಿ, ಇವರು ದಿವಾಳಿ ಅಂತ ಹಾಕ್ತಾರೆ ಹಿಂದಿನವರು. ಪಾರ್ಟ್ ಒನ್ ಬರೋದು ದೀಪಾವಳಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ, ಪಾರ್ಟ್ ಟೂ ಬರೋದು ಎರಡು ಸಾವಿರದ ಇಪ್ಪತ್ತೇಳರ ದೀಪಾವಳಿಗೆ. ಸೊ ಅಲ್ಲಿವರೆಗೂ ನಾವು ಕಾಯಲೇಬೇಕು. ಇನ್ನೂ ಎರಡೂವರೆ ಒಂದೂವರೆ ವರ್ಷ ಆಗುತ್ತೆ ಈ ದೀಪಾವಳಿ ಬರೋಕ್ಕೆ. ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಿದೆ. ಅದಾದ್ಮೇಲೆ ಒಂದು ವರ್ಷ ಬೇಕು, ಅದಾದ್ಮೇಲೆ ಇನ್ನೊಂದು ವರ್ಷ ಸೆಕೆಂಡ್ ಪಾರ್ಟ್ ಬರೋದಕ್ಕೆ ಬೇಕು. ಸೊ ಈ ಒಂದು ರಾಮಾಯಣ ಏನು ಕತೆ ಇದೆ, So ಇದು ಹೊಡೆದ್ರೆ ಆನೆನೇ ಹೊಡಿಬೇಕು ಅಂತ ಅಂದ್ಬಿಟ್ಟು ಯಶ್ ಅವರು ಒಂದು ಮಾತಿದೆ ನಮ್ಮಲ್ಲಿ, ಆ ಹೊಡೆದ್ರೆ ಆನೆನೇ ಹೊಡಿಬೇಕು ಅಂತ.
Looking to catch the next I P O? Can help you. Get complete.
ಸೊ ಹಾಗಾಗಿ ಯಶ್ ಅವರು ಫುಲ್ ಡೆಡಿಕೇಟೆಡ್ ಆಗಿ ಈ ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೆ, ಅದು ರಾವಣನಾಗಿ ಬಹಳ ಫಸ್ಟ್ ರೂಮರ್ ಎದ್ದಿತ್ತು. ಆನಂತರ ಅದೇ ಕನ್ಫರ್ಮ್ ಆಗಿ ಅವರು ರಾವಣನಾಗಿ ಈಗ ಫುಲ್ ಹಾಲಿವುಡ್ ಬಾಲಿವುಡ್ ಲೆವೆಲ್ ಈ ಗ್ಲೋಬಲ್ ಸಿನಿಮಾ ಇದು, ಎಲ್ಲ ಭಾಷೆಗಳಲ್ಲೂ ಕೂಡ ಬರ್ತಾ ಇದೆ. ಸೊ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾನ ಮೂರು ಸಾವಿರ ಕೋಟಿ ಏನೋ ಟೋಟಲ್ ಬಜೆಟ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಆದಿಪುರುಷ್ ಅಂತ ಒಂದು ದೊಡ್ಡ ಡಿಸಾಸ್ಟರ್, ಅಂದರೆ ರಾಮಾಯಣನ ಭಾಳ ಕೆಟ್ಟದಾಗಿ, ಅಂದರೆ ಸರಿಯಾಗಿ ಸಿನಿಮಾದಲ್ಲಿ ಮಾಡಿರಲಿಲ್ಲ. ವಿ ಎಫ್ ಎಕ್ಸು ಮತ್ತು ಕತೆ ಎಲ್ಲ ವಿಚಾರಗಳಲ್ಲಿ ಏನಾದರೂ ಭಾಳ ಬೇಜಾರಿತ್ತು ಬಾಲಿವುಡ್ ಸಿನಿಮಾ ಮಂದಿಗಳಿಗೆ ಅನ್ನೋದು. ಮತ್ತು ಈ ಸಿನಿಮಾ ಆದಿಪುರುಷ್ ನೋಡಿದವ್ರಿಗೆ, ಈವನ್ ಬಾಹುಬಲಿ ಆ ಪ್ರಭಾಸ್ ಅವ್ರು ಮಾಡಿದ್ರು ಕೂಡ ಸಾಕಷ್ಟು ಜನಕ್ಕೆ ಅದು ಮೆಚ್ಚುಗೆ ಆಗಿರಲಿಲ್ಲ. ಸೊ ಆಮೇಲೆ ಈ ಅವತಾರ್ ಸಿನಿಮಾ ಬರುತ್ತಲ್ಲ, ಹಾಲಿವುಡ್ ಬಂತಲ್ಲ, ಹಾಲಿವುಡ್ಡಲ್ಲಿ ವರ್ಷಾನುಗಟ್ಟಲೆ ಶೂಟ್ ಆಗಿ ಭಾಳ ಇವತ್ತಿಗೂ ಕಲೆಕ್ಷನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರೋ ಅವತಾರ್ ಸಿನಿಮಾ, ಆ ಲೆವೆಲ್ಲಿಗೆ ಈ ಒಂದು ರಾಮಾಯಣನ ನಮ್ಮ ದೇಶದ ಒಂದು ಪವಿತ್ರ ಒಂದು ಕಾವ್ಯ, ಮಹಾಕಾವ್ಯವಾದ ರಾಮಾಯಣವನ್ನು ಪ್ರಸ್ತುತ ಪಡಿಸ್ತಿದ್ದಾರೆ. ನಮಿತ್ ಮಲ್ಹೋತ್ರಾ ಸ ರಾಮಾಯಣನ ಅಂತಲೇ ಒಂದು ಇದು ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ಏನೇನಿದು ಇಷ್ಟೊಂದು ಡೀಟೇಲ್ ಮಾಡಿದ್ದಾರೆ ಅಂತ ನೀವು ಇಲ್ಲಿ ಸೋನಿ ಮ್ಯೂಸಿಕ್ ಇಂಡಿಯಾದಲ್ಲಿ ಹೋಗ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ನೀವು ಕೊಟ್ಟು ನೋಡಿದ್ರೆ ನಿಮಗೆ ಒಂದು ಕರೆಕ್ಟ್ ಪಿಕ್ಚರ್ ಸಿಗುತ್ತೆ. An outcome through a collaboration of some of the world's best to ensure that Ramayana is presented with the greatest amount of reverence and respect. Welcome to the beginning. Let's celebrate the immortal story of Rama versus Ravana. ಜಗತ್ತಿನ ಎಲ್ಲ ಅದ್ಭು ಅದ್ಭುತ ಕಥೆಗಳಲ್ಲಿ ರಾಮಾಯಣ ಕೂಡ ಒಂದು. ಅವರ್ ಟ್ರೂತ್ ಅವರ್ ಹಿಸ್ಟ್ರಿ ಅಂತ ಅಂದ್ಬಿಟ್ಟು directed by Nitish Tiwari, produced by Namit Malhotra's Prime Focus Studios and eight time Oscar winning V F X studio D N E G in association with Yash's Mastermind Creations. Ramayana is being filmed for IMAX.
ತುಮಕೂರಲ್ಲಿ ಐಮ್ಯಾಕ್ಸ್ ಇಲ್ಲ, ಇನಾಕ್ಸ್ ಮಾತ್ರ ಇದೆ. And will release worldwide part one on Diwali two thousand twenty six and part two on Diwali two thousand twenty seven. So ಆಮೇಲೆ ಏನೇನು ಪಾತ್ರಗಳು ಅಂತ ಕೊಡ್ತಾ ಇದ್ದಾರೆ. ಈ ಮ್ಯೂಸಿಕ್ಕು ಬಂದ್ಬಿಟ್ಟು ಹ್ಯಾನ್ಸ್ ಜಿಮ್ಮರ್ ಅನ್ನೋರು ಹಾಲಿವುಡ್ನವರು, ಮತ್ತು ಎ ಆರ್ ರೆಹಮಾನ್ ನಮ್ಮ ಬಾಲಿವುಡ್ನವರು, ನಮ್ಮ ಇಂಡಿಯಾದವರು. ಇವರೆಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಬಾಲಿವುಡ್ ರಾಮಾಯಣ ತರ್ತಿದ್ದಾರೆ. ಸೊ ಈ ಒಂದು ಹೆಂಗೆ ಅಂದರೆ ಯಶ್ ಅವರು ಬೇರೆ ಬೇರೆ ಸಿನಿಮಾಗಳು ಮಾಡ್ಬೋದಿತ್ತಲ್ಲ, ಇಷ್ಟು ವರ್ಷ ಆದರೂ ಸಿನಿಮಾ ಬಂದಿಲ್ಲ ಅಂತ ತಲೆ ಕೆಡ್ಸ್ಕೊಳ್ಳೋದಲ್ಲ. ನಾ ಹೇಳಿದ್ನಲ್ಲ, ಹೊಡೆದ್ರೆ ಆನೆನೇ ಹೊಡಿಬೇಕು ಅಂತಾರಲ್ಲ, ಆ ರೀತಿ ಮಾಡಿದ್ರೆ ಒಂದು ಒಳ್ಳೆ ಸಿನಿಮಾ ನೋಡಬೇಕು, ಇಡೀ ಮಾಡಬೇಕು, ಇಡೀ ಸಿನಿಮಾ ಜಗತ್ ನೋಡಿ ಸಿನಿಮಾನ ಮೆಚ್ಚಬೇಕು ಅನ್ನೋ ಇದರಲ್ಲಿ. ಆಮೇಲೆ ಇಲ್ಲಿ ರಾಮ ಮತ್ತು ರಾವಣ ಎರಡು ಪಾತ್ರಗಳಿಗೂ ಕೂಡ ಒಂದು ಸಮನ ಸಮನಾದ ಒಂದು ತೂಕವನ್ನು ಕೊಟ್ಟು, ಇದು ಒಂದು ರಾಮ ಮತ್ತು ರಾವಣರ ಒಂದು ಮಹತ್ತರವಾದ ನಮ್ಮ ದೇಶದ ಕಥೆ ಅಂತ ಈ ರಾಮಾಯಣದಲ್ಲಿ ಹೇಳ್ತಿದ್ದಾರೆ. ಖಂಡಿತ ಸಿನಿಮಾ ಬ್ಲಾಕ್ ಬಸ್ಟರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಇಷ್ಟು ದಿನ ಆಗಲಿ ಕಾದ್ಬಿಟ್ಟು ಸಿನಿಮಾನ ಒಂದೊಳ್ಳೆ ಇದರಲ್ಲಿ ನೋಡೋಣ. ಐಮ್ಯಾಕ್ಸ್ ಅಂತ ಹೇಳ್ತಿದ್ದಾರೆ. ಸೊ ತುಮಕೂರಲ್ಲಿ ಅಷ್ಟೆಲ್ಲ ಐಮ್ಯಾಕ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸಾಧ್ಯವಾದರೆ ಐನಾಕ್ಸಲ್ಲಾದರೂ ನೋಡುವ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇಷ್ಟು ಇದು ರಾಮಾಯಣದ ಕತೆ. ನೀವು ಈ ಒಂದು ಇಂಟ್ರಡಕ್ಷನ್ ಟೀಸರ್ ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.